ಸಂಪದಾಲಿಕ್ಯ ಸಮಲ್ಲೇಖನ ವಿತ್ತಹೆ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಮೊದಲಿಗೆ ನನ್ನ ಆರಾಧ್ಯ ದೇವನಾದ ಮರುಳಸಿದ್ದನನ್ನು ಧ್ಯಾನಿಸಿಕೊಂಡು ಇವತ್ತಿನ ಏನು ಸಮಾರಂಭ ನಡೆದಿದೆ, ಈ ಸಮಾರಂಭದಲ್ಲಿ ಎಲ್ಲ ಪರಮ ಪೂಜ್ಯರ ಆಶೀರ್ವಾದದೊಂದಿಗೆ ಇವತ್ತಿನ ಕಾರ್ಯ ನಡೆದಿದೆ. ಎಲ್ಲರ ಆಶೀರ್ವಾದ ಸದಾಕಾಲ ಅವ್ರ ಮೇಲೆ ಇರಲಿ. ಅವ್ರ ಮಗನೂ ಅದೇ ಥರ ಅವ್ರು ಏನು ದಾನ ಧರ್ಮ ಎಲ್ಲ ಮಾಡಿದ್ದಾರೆ ಅದೇ ಥರ ನಡೆಸ್ಕೊಂಡು ಹೋಗಲಿ ಅಂತ ಹೇಳ್ತಾ, ಒಂದು ಎಲ್ಲರಿಗೂ ಚೆನ್ನಾಗಿ ನಡೆಸ್ಕೊಂಡು ಹೋಗಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ ಅಷ್ಟೇ.
ತಂದೆ ತಾಯಿಗಳನ್ನ ನೋಡ್ಕೋಬೇಕು.
ಅದೇ ತಂದೆ ತಾಯಿಗಳನ್ನೆಲ್ಲ ಆಶ್ರಮಕ್ಕೆ ಬಿಡ್ದಲೆ ಚೆನ್ನಾಗಿ ಮನೆಯಲ್ಲೇ ಸಾಕೊಂಡು, ಇವತ್ತು ತಿಪಟೂರಲ್ಲೂ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ, ಮಹೇಶ್ವರಯ್ಯನವರು ಅಂತ, ಅವ್ರದ್ದು ಅಷ್ಟೇ 105 ವರ್ಷ ಇವತ್ತಿಗೆ. ಈ 11ನೇ ತಾರೀಕು ಬಂದು 105 ವರ್ಷ. ಅವರು ಮನೆಯಲ್ಲೇ ನೋಡಿಕೊಂಡು ಚೆನ್ನಾಗಿ ಒಂದು ಆದೋದಂಥ ದಾರಿಯಲ್ಲಿ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇವರು ಅದೇ ಥರ ನಡ್ಕೊಂಡು ಹೋಗಲಿ ಅಂತ ಹೇಳ್ತಾ ಎಲ್ಲರಿಗೂ ಆಶೀರ್ವಾದಿಸ್ತೀವಿ ಅಷ್ಟೇ, ಇನ್ನೇನಿಲ್ಲ.
ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ಪುಷ್ಪಾಂಜಲಿಂ ಸಮರ್ಪಯಾಮಿ. ಕರ್ಪೂರ ಕೊಡಪ್ಪ ಇದನ್ನ ಹಂಗೆ.
ಊದ್ಗಡ್ಡಿ ಕೊಡ್ರ, ಊದ್ಗಡ್ಡಿ ಕರ್ಪೂರ.
ಕರ್ಪೂರ ಕೊಡು ಸಾಕು. ಓಂ ಹಿರಣ್ಯಪಾತ್ರಮದೋಪನಮದಾತಿ ಮಹಿಮ್ಯಾ ಧಾರೀತೆ ಏಕದಾ ಬ್ರಹ್ಮಣಮಪರತೆ ಏಕದ ಯಜಮಾನಾಯ ಗೋಪಾಯ ಸಮರ್ಪಯಾಮಿ. ಓಂ ಆಪ್ಯಾಯಸ್ವ ಸಮೇತು ತೇ ವಿಶ್ವತಸ್ವಮೃಷ್ಣ್ಯಂ ಭವ ವಾಚ್ಯ ಸಂಗತೆ. ಗೋಕ್ಷೀರೇಣಂ ಸಮರ್ಪಯಾಮಿ. ವ್ಯೋಮ ವ್ಯೋಮಾಯ ವಿದ್ಮಹೇ ಸೂಕ್ಷ್ಮ ಸೂಕ್ಷ್ಮಾಯ ಧೀಮಹಿ ತನ್ನೋ ಶಿವ ಪ್ರಚೋದಯಾತ್. ಕಲಶನ ಬನ್ನಿ. ಯೋಪಾಂ ಪುಷ್ಪಂ ವೇದ ಪುಷ್ಪವಾನ್ ಪಶುಮಾನ್ ಪಶುಮಾನ್ ಭವತಿ ಯಾ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ. ವೇದೋಕ್ತಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ.